ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಬಾಲ್ಕನಿಲಿ ಇಟ್ಕೊಂಡಿರುವಂಥ ಗಿಡದ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಬಾಲ್ಕನಿಲಿ ಎಷ್ಟು ಗಿಡಗಳನ್ನ ಇಟ್ಟಿದ್ದೀನಿ ಅದ್ರದ್ದು ಅರ್ಧ ಪಾರ್ಟ್, ಅಂದರೆ ಹಾಫ್ ಪಾರ್ಟ್ನ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲ ಗಿಡಗಳನ್ನು ತೋರ್ಸೋಕ್ಕಾಗಲ್ಲ, because video ತುಂಬ ಲೆಂದಿ ಆಗುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ಸುಮಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ಚಾನಲ್ ಪೇಜ್ಗೆ, ಒಂದ್ಸಲ ಹೋಗಿ ಎಲ್ಲ ವಿಡಿಯೋಗಳನ್ನ ನೋಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಈ ಬಾಲ್ಕನಿ ಅನ್ನೋದು ಒಂದು ಚಿಕ್ಕ ಸ್ಪೇಸ್ ಆದ್ದರಿಂದ ನಮಗೆ ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನ ನಾವು ಇಲ್ಲಿ ಬೆಳೆಸ್ಬೋದು. ಸೊ ಈ ಬಾಲ್ಕನಿಲಿ ಸುಮಾರು ಥರ ಇರುತ್ತೆ. ಒಂದೊಂದು ಬಾಲ್ಕನಿಗೆ ಬಿಸಿಲು ಬರುತ್ತೆ, ಒಂದೊಂದು ಬಾಲ್ಕನಿಯಲ್ಲಿ ಬಿಸಿಲೇ ಬರೋದಿಲ್ಲ. ಆ ರೀತಿ ಯಾವ ರೀತಿ ನಿಮ್ಮ ಬಾಲ್ಕನಿಯಲ್ಲಿ ಬಿಸಿಲು ಬೀಳುತ್ತಾ ಇಲ್ವಾ ಅಂತ ನೀವು ನೋಡಿಕೊಂಡು ಆ ಥರ ಗಿಡಗಳನ್ನ ನೆಟ್ಟರೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಬೆಳೆಯುತ್ತೆ ಗಿಡಗಳು. ಸೊ ಕಾರಿಡಾರಲ್ಲಿ ಇಟ್ಕೊಂಡಿರೋಂಥ ಗಿಡಗಳದ್ದು ಪಾರ್ಟ್ 1ನ ವಿಡಿಯೋ ಸ್ಟಾರ್ಟ್ ಅಂತಂದರೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ ಮೊದಲನೇ ವಿಡಿಯೋನೇ ಅದು ನಂದು. ಸೊ ಅದನ್ನು ಯಾರು ಇನ್ನೂ ನೋಡಿಲ್ಲ, ಪ್ಲೀಸ್ ಅದನ್ನು ಒಂದು ಸಲ ಚೆಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ. ಫಸ್ಟಿಗೆ ನಾನಿಲ್ಲಿ ರಬ್ಬರ್ ಪ್ಲ್ಯಾಂಟ್ನ ಇಟ್ಕೊಂಡಿದ್ದೀನಿ. ಇದು ನೋಡ್ತಾ ಇದ್ದೀರಾ ನೀವು, ಅದೇನು ದಿನ ದಿನ ಎತ್ತರಕ್ಕೆ ಬೆಳೀತಾನೆ ಇದೆ. ಅದಕ್ಕೆ ಸಪೋರ್ಟಿಗಂತ ನಾನೊಂದು ಚಿಕ್ಕದು ಸ್ಟಿಕ್ಕನ್ನು ಕೊಟ್ಟಿದ್ದೀನಿ. ಸೊ ತುಂಬ ಎತ್ತರವಾಗಿ ಬೆಳೀತಾ ಇದೆ. ಅದಾದ ಮೇಲೆ ಇದು ನೋಡ್ತಾ ಇದ್ದೀರಾ ಬೋಗನ್ವಿಲ್ಲ, ಇನ್ನೂ ಹೂ ಬಿಟ್ಟಿಲ್ಲ. ಇದನ್ನು ಕಟಿಂಗ್ನ ತೊಗೊಂಡು ಬಂದು ನಾನು ಹಚ್ಚಿರೋ ಅಂಥದ್ದು. ಇದು ಇವಾಗ ಚಿಗಿತಾ ಇದೆ. ಇದಾದ ಮೇಲೆ ಇನ್ನೊಂದಿಷ್ಟು ಒಂದು ವಾರ ಎರಡು ವಾರದಲ್ಲಿ ಇದು ಹೂ ಬಿಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರದ್ದು ಅಪ್ಡೇಟ್ ನಿಮಗೆ ಆಮೇಲೆ ಕೊಡ್ತೀನಿ. ಈ ಥರ ಕಟಿಂಗ್ಸ್ನ ತೊಗೊಂಡು ಬಂದು ಹಚ್ಚೋದ್ರಿಂದ ಅದು ಚಿಗುತಾದ್ಮೇಲೆ, ಅಂದರೆ ಹೊಸ ಎಲೆಗಳು ಬಂದಮೇಲೆ ಅದರಲ್ಲಿರೋ ಖುಷಿನೇ ಬೇರೆ. ಈ ನರ್ಸರಿಯಿಂದ ತಂದು ನಾವೇನು ಗಿಡಗಳನ್ನ ನೆಡ್ತೀವಿ ಅದೊಂಥರ ಬೇರೆಯವ್ರು ಆಲ್ರೆಡಿ ಕೇರ್ ಮಾಡಿ ಎಲ್ಲನೂ ಮಾಡಿ ಇಟ್ಟಿರ್ತಾರೆ. ಬಟ್ ನಾವೇ ತೊಗೊಂಬಂದು ಕಟಿಂಗಿಂದ ಗಿಡನ ಬೆಳೆಸೋದ್ರಲ್ಲಿ ಏನೋ ಒಂದು ಖುಷಿ ಇದೆ. ಇದಾದಮೇಲೆ ಇದೊಂಥರ ಗಿಡ, ಇದೊಂದು ಇಂಡೋರಾಗಿ ಇಟ್ಕೋಬೋದು. ಇಲ್ಲಿ ತುಂಬ ಬಿಸಿಲು ಬೀಳೋದಿಲ್ಲ ಅಂತ ನಾನು ಇದನ್ನು ಔಟ್ಡೋರಾಗೇ ಇಟ್ಕೊಂಡಿದ್ದೀನಿ. ಆಮೇಲೆ ಕೋಲಿಯಸ್, ಈ ಕೋಲಿಯಸ್ ಯಾರಿಗೆ ಗೊತ್ತಿಲ್ಲ ಹೇಳಿ, ತುಂಬ ಚೆನ್ನಾಗಿರೋವಂಥದ್ದು ಗಿಡ ಇದು. Because ಇದು ತುಂಬ ಲೋ ಮೇಂಟೆನೆನ್ಸ್, ಹಾಗೆ ನಿಮ್ಮ ಗಾರ್ಡನ್ಗೆ ಒಂದು ಕಲರ್ಫುಲ್ಲಾಗಿ ಒಂದು ಇದು ಕೊಡುತ್ತೆ. ಸೊ ಆ ರೀತಿಯಾದಂಥ ಗಿಡ ಇಲ್ಲಿ ನೋಡ್ತಾ ಇದ್ದೀರಾ. ಈ ಬೋಗನ್ವಿಲ್ಲ ಗಿಡ ಇನ್ನೊಂದಿದೆ ನನ್ನ ಹತ್ರ ಪಿಂಕ್ ಕಲರಲ್ಲಿ. ಈ ಗಿಡ ತುಂಬ ಬೆಳೆದ್ಬಿಟ್ಟಿತ್ತು. ಸೊ ಈ ಬಾಲ್ಕನಿಯಲ್ಲಿ ಬರೀ ಈ ಗಿಡದ ಬೋಗನ್ವಿಲ್ಲದ ಎಲೆಗಳೇ ಹಾಗೆ ಹೂಗಳೇ ಉದುರ್ತಾ ಇತ್ತು. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಪ್ರೂನಿಂಗ್ ಮಾಡಿದ್ದೆ, ಫುಲ್ ಕಟ್ ಮಾಡಿಬಿಟ್ಟಿದ್ದೆ ಗಿಡನ. ಸೊ ಅದಾದಮೇಲೆ ಒಂದೇ ಒಂದು ಸ್ಟೆಮ್ ಥರ ಬೆಳ್ಕೊಂಡು ಈಗ ನೋಡಿ ಮತ್ತೆ ಇಷ್ಟು ಚಿಕ್ತಿದೆ ಇದು ಗಿಡ. ಒಂದು 3 to 4 months ಆಯಿತು ಪ್ರೂನಿಂಗ್, ಕಂಪ್ಲೀಟಾಗಿ ಪ್ರೂನಿಂಗ್ ಮಾಡಿಬಿಟ್ಟಿದ್ದೆ ನಾನು.
ಅದಾದಮೇಲೆ ಈ ಜೇಡ್ ಪ್ಲ್ಯಾಂಟ್. ಜೇಡ್ ಪ್ಲ್ಯಾಂಟ್ನ ಎಲ್ಲಿ ಬೇಕಾದಲ್ಲೂ ಇಡ್ಬೋದು ನೀವು. ಹೆಚ್ಚಾಗಿ ಇಂಡೋರ್ ಪ್ಲ್ಯಾಂಟ್ಗಳಲ್ಲೇ ಯೂಸ್ ಮಾಡ್ಕೋತಾರೆ. ಬಟ್ ಇಲ್ಲಿ ತುಂಬ ಬಿಸಿಲು ಬೀಳದೇ ಇರೋ ಕಾರಣ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಅಲೋವಿರಾ, ಈ ಅಲೋವಿರಾಗಂಕರು ಕಂಪ್ಲೀಟ್ ಬಿಸಿಲು ಬೇಕು. ಇದನ್ನು ನಾನು ಶಿಫ್ಟ್ ಮಾಡ್ತಾ ಇರ್ತೀನಿ. ಈ ಅಲೋವಿರಾದ ಬಗ್ಗೆ ನಾನು ಮುಂಚೆನೇ ವಿಡಿಯೋ ಹಾಕಿದ್ದೀನಿ, ಹೂ ಬಿಟ್ಟಿತ್ತು ಅಂತ. ಸೊ ಹೂವೆಲ್ಲ ಉದುರು ಹೋಗಿದೆ, ಇವಾಗ ಬರೀ ಅಲೋವಿರಾ ಉಳ್ಕೊಂಡಿದೆ. ಅದಾದಮೇಲೆ snake plant. Obvious snake plant collection ಅನ್ಕರು ನನ್ನ ಮನೇಲಿ ತುಂಬ ಇದೆ, because low maintenance ಇರೋದ್ರಿಂದ. ಇದ್ರದ್ದು complete A to Z information already upload ಮಾಡಿದ್ದೀನಿ. ಯಾರು ನೋಡಿಲ್ಲ ಚಾನಲ್ ಪೇಜ್ಗೆ ವಿಸಿಟ್ ಮಾಡಿ ಒಂದು ಸಲ ಇದ್ರ ಬಗ್ಗೆ ನೋಡ್ಕೊಳ್ಳಿ. ಎಲ್ಲ ಯಾವ ರೀತಿ ಕೇರ್ ಮಾಡಬೇಕು ಎಲ್ಲನೂ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದಾದ ಮೇಲೆ ಇದೊಂದು ಗಿಡ, ಇದನ್ನು ತೋರಿಸಿದ್ದೀನಿ ಅಂದ್ಕೊಂಡಿದ್ದೀನಿ ನಾನು ಮುಂಚೆನೇ. ಇದನ್ನು ಆ್ಯಕ್ಚುಲಿ ಇಂಡೋರಾಗಿ ಯೂಸ್ ಮಾಡ್ಕೋಬೇಕು, ನಾನು ಔಟ್ಡೋರಾಗಿ ಜಾಗ ಇಲ್ಲ ಅಂತ ಹೊರಗಡೆ ಇಟ್ಕೊಂಡಿದ್ದೀನಿ. ಇದಾದ ಮೇಲೆ ಇದು ಮತ್ತೆ ವಿಂಕ. ಸೊ ಮೊನ್ನೆ ನಾನು ಒಂದು ವಿಂಕದ್ದು ವರ್ಷದ 12 ತಿಂಗಳೂ ಹೂ ಬಿಡೋವಂಥ ಗಿಡದ ಬಗ್ಗೆ ನಾನು ಮಾಡಿ ಹಾಕಿದ್ದೀನಿ ವಿಡಿಯೋನ, ಅದನ್ನು ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಅದೇ ಇದು ವಿಂಕ. ಇದೊಂಥರ ಕಲರು ಪಿಂಕಿಶಲ್ಲಿ ಒಂಚೂರು ಮಧ್ಯೆ ರೆಡ್ಡಿಶ್ ಆಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಾಲ್ಕನಿಲಿ. ಇದಾದಮೇಲೆ ಹ್ಯಾಂಗಿಂಗ್ ಪಾಟ್ಗಳಲ್ಲಿ ನಾನು ಈ ಟರ್ಟಲ್ ವೈನ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಮನಿ ಪ್ಲ್ಯಾಂಟ್ನ ಹಾಕ್ಕೊಂಡಿದ್ದೀನಿ. ಸುಮಾರು ಹ್ಯಾಂಗಿಂಗ್ ಪಾಟ್ಗಳಿತ್ತು, ಸ್ವಲ್ಪ ಬಿಸಿಲಿಗಂತ ಎತ್ತಿ ಇಟ್ಟಿದ್ದೀನಿ ಹೊರಗಡೆ. ಇದಾದಮೇಲೆ ಈ ಚಿಕ್ಕ ಚಿಕ್ಕ ಪಾಟ್ಗಳಲ್ಲೆಲ್ಲ ನಾನು ಇದು ಸ್ಪೈಡರ್ ಪ್ಲ್ಯಾಂಟ್ಗಳನ್ನ ಹಾಕ್ಕೊಂಡಿದ್ದೀನಿ. ಈ ಸ್ಪೈಡರ್ ಪ್ಲ್ಯಾಂಟ್ಗಳೆಲ್ಲ ತುಂಬ ಈ ಚಿಕ್ಕ ಚಿಕ್ಕದು ಬೇಬಿ ಪ್ಲ್ಯಾಂಟ್ಗಳಿಂದ ತೊಗೊಂಡು ಹಾಕ್ಕೊಂಡಿರೋ ಅಂಥದ್ದು. ಇದಾದಮೇಲೆ ಇಲ್ಲಿ ಸನ್ ರೋಸ್ ಅಂತ ಒಂದು ಇತ್ತು. ಸೊ ಅದು ಗಿಡ ಈಗ ಚಿಗಿತಾ ಇದೆ, ಅಂದರೆ ಅದು ಹೂ ಬಿಡ್ತಾ ಇಲ್ಲ ಇವಾಗ, ಇನ್ನೂ ಅದರದ್ದು ಸೀಸನ್ ಇಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದರೆ ಈ ಗಿಡ ಯಾರಿಗೆ ಗೊತ್ತಿಲ್ಲ ಹೇಳಿ, ಚಿಕ್ಕ ಚಿಕ್ಕದಾಗಿ ಹೂಗಳನ್ನ ಬಿಡುತ್ತೆ, ಬಟ್ ಇವಾಗ ಹೂ ಬಿಟ್ಟಿಲ್ಲ, ಇನ್ನೇನು ಮೊಗ್ಗು ಆಗ್ತಾ ಇದೆ. ಸೊ ಈ ರೀತಿಯಾಗಿ ಕಲೆಕ್ಷನ್ ಮಾಡ್ಕೊಂಡಿದ್ದೀನಿ ಗಿಡಗಳದ್ದು. ಇನ್ನೂ ಸುಮಾರು ನಿಮಗೆ ಗಿಡಗಳನ್ನ ತೋರಿಸೋದಿದೆ, ಬಟ್ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋದರೆ ತುಂಬ ಲೆಂದಿ ಆಗುತ್ತೆ ಅಂತ ಅದನ್ನು ನೆಕ್ಸ್ಟ್ ವಿಡಿಯೋಗೆ ನಾನು ತೋರಿಸ್ತೀನಿ ಆ ನೆಕ್ಸ್ಟ್ ವಿಡಿಯೋದಲ್ಲಿ. ಅದಾದಮೇಲೆ ಇದು ಒಂದು ಥರ ಟೋಟಲ್ ವೈನ್ ನಿಮ್ಗೆ ಗೊತ್ತಿತ್ತು, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದಾದಮೇಲೆ ಮತ್ತೆ ಸ್ನೇಕ್ ಪ್ಲ್ಯಾಂಟ್ಗಳು. ಸ್ನೇಕ್ ಪ್ಲ್ಯಾಂಟ್ಗಳು ಎಷ್ಟು ಇದ್ರೂ ಮನೆಯಲ್ಲಿ ಕಡಿಮೆನೇ, because snake ಪ್ಲ್ಯಾಂಟ್ಗಳನ್ನ ಇಡೋದ್ರಿಂದ ಏರ್ ಪ್ಯೂರಿಫೈ ಆಗುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ಹಾಗೆ ಅದನ್ನು ಇಂಡೋರಾಗಿ ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಲಕ್ಕಿ ಪ್ಲ್ಯಾಂಟ್ ಅಂತಲೂ ನಾವು ಕೂಡ ಕರಿತೀವಿ. ಇದಾದಮೇಲೆ ಇಲ್ಲಿ ಸಿಂಗೋನಿಯಮ್ದು ಒಂದು ವೆರೈಟಿ ನೋಡ್ತಾ ಇದ್ದೀರಾ ನೀವು, ಸುಮಾರು 3-4 ವೆರೈಟಿ ಇದೆ. ಅದನ್ನು ಇಂಡೋರಾಗಿ ಇಟ್ಕೊಂಡಿದ್ದೀನಿ, ಅದನ್ನು ಇಂಡೋರ್ ಪ್ಲ್ಯಾಂಟ್ಸಲ್ಲಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟು. ಸೊ ಇದು ನೋಡಿ ಸಿಂಗೋನಿಯಮ್ ಆದಮೇಲೆ ಇದೊಂಥರ ಪ್ಲ್ಯಾಂಟ್. ಇದನ್ನು ಒಂದು ಚಿಕ್ಕ ಇದರಲ್ಲಿ ತೊಗೊಂಡು ಬಂದು ಹಾಕ್ಕೊಂಡಿದ್ದು ನಾನು. ಇಷ್ಟು ಹಬ್ಬಿದೆ, ಇದನ್ನು ರೀಪಾಟ್ ಮಾಡಬೇಕು. ಹಾಗೆ ಈ ಸಿರಾಮಿಕ್ ಎಲಿಫೆಂಟದ್ದು ಪಾಟ್ ನೀವೇನು ನೋಡಿದ್ರೆ ಅದು ನನಗೆ ಗಿಫ್ಟ್ ಬಂದಿತ್ತು. ಅದರಲ್ಲಿ ಆಲ್ರೆಡಿ ಗಿಡ ಇತ್ತು, ಬಟ್ ಅದೇನೋ ಏನಕ್ಕೆ ಗೊತ್ತಿಲ್ಲ ಯಾವ ರೀಸನಿಂದ ಅದು ಸತ್ತೋಯ್ತು ಅಂತ, ಅದಕ್ಕೆ ಯಾವುದಾದ್ರೂ ಗಿಡನ ಹಾಕಬೇಕು ಅಂತ ಹಾಗೆ ಎತ್ತಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಕ್ರೋಟೋನ್ ಪ್ಲ್ಯಾಂಟ್. ಈ ಕ್ರೋಟೋನ್ ಪ್ಲ್ಯಾಂಟ್ನ ನಾನು ರೋಡ್ ಸೈಡಲ್ಲಿ ಕಟ್ ಮಾಡಿ ಬಿಸಾಕಿದ್ದನ್ನು ತೊಗೊಂಡು ಬಂದು ಅದನ್ನು ನೆಟ್ಟಿದ್ದು. ಸೊ ಇವಾಗ ಸ್ವಲ್ಪ ಇದು ಕ್ರೋಟೋನ್ ಪ್ಲ್ಯಾಂಟ್, ಅದರಲ್ಲಿ ಇನ್ನೊಂದು ವೆರೈಟಿ, ಅದು ಇವಾಗ ಚಿಗಿತಾ ಇದೆ.
ಸೊ ತುಂಬ ಖುಷಿಯಾಗುತ್ತೆ ಈ ರೀತಿಯಾಗಿ ಎಲ್ಲಾದರೂ ಬಿಸಾಕಿರೋವಂಥ ಪ್ಲ್ಯಾಂಟ್ಗಳನ್ನ ತೊಗೊಂಡು ಬಂದು ಅದನ್ನು ಚೆನ್ನಾಗಿ ಕೇರ್ ಮಾಡಿದರೆ ಎಲ್ಲ ಗಿಡಗಳು ತುಂಬ ಚೆನ್ನಾಗೇ ಬರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಆ್ಯಂಥೋರಿಯಮ್ದಿದು, ಇದು ಇನ್ನೂ ಹೂ ಬಿಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಹೂ ಬಿಟ್ಟಾದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ ಇಷ್ಟು ಉದ್ದವಾಗಿ ಸ್ನೇಕ್ ಪ್ಲ್ಯಾಂಟ್ ಬೆಳ್ಕೊಂಡಿದೆ ಅಂತಂದರೆ ತುಂಬ ಉದ್ದವಾಗಿ ಸ್ನೇಕ್ ಪ್ಲ್ಯಾಂಟ್ ಬೆಳ್ಕೊಂಡಿದೆ. ಸೊ ಸ್ನೇಕ್ ಪ್ಲ್ಯಾಂಟದ್ದು ಈಗ ಒಂದು ಸ್ವಲ್ಪ ರೀಪಾಟಿಂಗ್ ಮಾಡೋದಿದೆ ನನಗೆ. ಇದಾದಮೇಲೆ ತುಳಸಿ ಇಟ್ಕೊಂಡಿದ್ದೀನಿ. ಆಬ್ವಿಯಸ್ಲಿ ಎಲ್ಲರ ಮನೆಯಲ್ಲಿ ತುಳಸಿ ಬೇಕೇ ಬೇಕು. ಸೊ ಇನ್ನೊಂದು ವಿಂಕ ಕಲರು ಆಗಲೇ ತೋರಿಸಿದ್ದು ನಿಮಗೆ, ಅದು ಒಂಥರ ಬೇಬಿ ಪಿಂಕ್ ಕಲರು, ಇದು ಒಂಥರ ಡಾರ್ಕ್ ಪಿಂಕಿಶಲ್ಲಿ ವೈಟ್, ಮಧ್ಯಕ್ಕೆ ವೈಟ್ ಇರುವಂಥದ್ದು. ತುಂಬ ಹೂ ಬಿಡುತ್ತೆ ಇದು. ಅದಾದಮೇಲೆ ಮನಿ ಪ್ಲ್ಯಾಂಟ್, ಮೂರು ಥರದ್ದು ಮನಿ ಪ್ಲ್ಯಾಂಟ್ ಒಂದರಲ್ಲೇ ಹಾಕಿಟ್ಬಿಟ್ಟಿದ್ದೀನಿ. ಗಿಡಗಳದ್ದು ಸುಮಾರು ರೀಪಾಟಿಂಗ್ ಕೆಲಸಗಳಿದೆ, ಬೇರೆ ಪಾಟ್ಗಳಿಗೆ ಶಿಫ್ಟ್ ಮಾಡುವಂಥ ಕೆಲಸಗಳಿದೆ, ಅದನ್ನೆಲ್ಲ ಒಂದೊಂದಾಗಿ ಸ್ಟಾರ್ಟ್ ಮಾಡಬೇಕು ಟೈಮ್ ಮಾಡಿಕೊಂಡು ಅಂದ್ಕೊಂಡಿದ್ದೀನಿ. ಇದಾದಮೇಲೆ ನಿಮಗೆ ಇನ್ನೊಂದು ವೆರೈಟಿ ಇದು. ಇವಾಗ ನೋಡ್ತಾ ಇದ್ದೀರಾ ನೀವು, ಹೂ ಬಿಟ್ಟಿದೆ ಕೋಲಿಯಸಲ್ಲಿ. ತುಂಬ ಚೆನ್ನಾಗಿ ಗಾರ್ಡನಲ್ಲಿ ಕಲರ್ಫುಲ್ ಲುಕ್ ಕೊಡೋಕ್ಕೆ ಈ ಕೋಲಿಯಸ್ನ ನೀವು ಮನೇಲಿ ಇಟ್ಕೊಳ್ಳೇಬೇಕು. ತುಂಬ ಚೆನ್ನಾಗಿ ನಿಮ್ಮ ಹತ್ರ ಹೂ ಗಿಡ ಇಲ್ಲ ಅಂತಂದರೆ ಒಂದು 2-3 ಈ ಗಿಡಗಳನ್ನ ಇಟ್ಕೊಂಡ್ರೆ ಸಾಕು. ಆಮೇಲೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಜಿಜಿ ಪ್ಲ್ಯಾಂಟದು ನಾನೇನು ಪ್ರಪೋಗೇಷನ್ ಮಾಡಿದ್ದೆ ಅದ್ರದ್ದು ಅಪ್ಡೇಟ್ ಕೊಡೋಕ್ಕಾಗಿರಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇನ್ನೇನು ಅದು ರೈಸೋಮ್ಸ್ ಎಲ್ಲ ಬಂದಿದೆ, ಅದಕ್ಕೆ ಇದೂ ಆಗ್ತಾಯಿದೆ, ರೂಟ್ಸು ಬರ್ತಾ ಇದೆ. ಇನ್ನೊಂದು 4-5 ದಿನದಲ್ಲಿ ಅದನ್ನು ನಾನು ಪಾಟಿಂಗ್ ಮಾಡ್ತೀನಿ. ಅದಾದಮೇಲೆ ನಿಮಗೆ ಸ್ನೇಕ್ ಪ್ಲ್ಯಾಂಟದ್ದು ನಾನು ನಿಮಗೆ ಪ್ರಪೋಗೇಷನ್ ಮಾಡಿ ತೋರಿಸಿದ್ದೆ, ಅದ್ರದ್ದು ರಿಸಲ್ಟ್ ಇದು. ಇದನ್ನು ನಾನು ಪಾಟಿಂಗ್ ಮಾಡಬೇಕು, ಸದ್ಯದರಲ್ಲೇ ಮಾಡ್ತೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.